ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ನಕ್ಷತ್ರಗಳಲ್ಲಿ ಎಂಟನೇ nakshatra pushya ನಕ್ಷತ್ರದ ಬಗ್ಗೆ ತಿಳಿಸ್ಕೊಡ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ಹೇಳಿದೆ, ಈ ನಕ್ಷತ್ರದವರು ಗೊತ್ತೋ ಗೊತ್ತಿಲ್ಲದೋ ಈ ತಪ್ಪು ಮಾಡಿದ್ರೆ ಜೀವನದಲ್ಲಿ ಅಭಿವೃದ್ಧಿಯೇ ಮರೀಚಿಕೆ ಆಗ್ಬಿಡುತ್ತೆ ಅಂತ ಹೇಳಿ ಅದನ್ನು ನಿಮ್ಮ ಲಕ್ಷಣನ ತಿಳಿಸ್ಕೊಡೋದ ನಂತರ ತಿಳಿಸ್ಕೊಡ್ತೇನೆ ಅಂತ. ಈ ನಕ್ಷತ್ರದ ಜನನವಾದ ವ್ಯಕ್ತಿ ಮೊದಲು ಎರಡು, ಮೂರು ಮತ್ತು ನಾಲ್ಕು ಪಾದಗಳು ಕೂಡ ಕಟಕ ರಾಶಿಯಲ್ಲಿ ಬರುತ್ತದೆ. ಯಾರು pushya nakshatra ಜನನವಾಗುತ್ತೋ ಆ ಮಗುವಿಗೆ ಎ, ಹೋ, ಹ, ಢ ಎಂಬ ಅಕ್ಷರದಲ್ಲಿ ನಾಮಕರಣ ಮಾಡುತ್ತಾರೋ ಖಂಡಿತವಾಗಿಯೂ ಈ ಮಗುವಿಗೆ ಯಥೇಚ್ಛವಾಗಿ ಲಾಭ ವೃದ್ಧಿಯಾಗತ್ತೆ ಅಂತ. ಈ ನಕ್ಷತ್ರದವರು ಸದಾಕಾಲ ಶ್ರಮಜೀವಿಗಳಾಗಿರ್ತಾರೆ. ನಿಮಗೆ ಈ ನಕ್ಷತ್ರದವರಿಗೆ ಎಂಥದೇ ಕೆಲಸವನ್ನು ಕೊಟ್ಟರೂ ಕೂಡ ಅದು ರಾತ್ರಿಯೇ ಆಗಿರಲಿ ಬೆಳಗ್ಗೆ ಆಗಿರಲಿ ಸ್ವಲ್ಪವೂ ಕೂಡ ಬೇಜಾರು ಮಾಡ್ಕೊಳ್ಳದೆ ಆ ಕೆಲಸವನ್ನು ಶ್ರದ್ಧೆಯಿಂದ ಮಾಡುತ್ತಾರೆ. ಅಂದರೆ ಕೆಲಸವನ್ನು ಪ್ರೀತಿಸಿ ಮಾಡುತ್ತಾರೆ ಅಂತ. ಅಂದರೆ ಕೆಲಸವನ್ನು ಯಾರೋ ಹೇಳ್ಬಿಟ್ಟಿದ್ದಾರಪ್ಪ ಕೆಲಸ ಮುಗಿಸ್ಬೇಕು ಆ ಥರದ ಮನಸ್ಥಿತಿಗಳಿರೋದಿಲ್ಲ. ಕೆಲಸವನ್ನು ಇಷ್ಟಪಟ್ಟು ಮಾಡಿ ಆ ಕೆಲಸದಿಂದ ಉತ್ತಮ ಮನಸ್ಥಿತಿಯನ್ನು, ಪ್ರಮುಖವಾಗಿ ಉತ್ತಮ ಲಾಭವನ್ನು, ಯಶಸ್ಸನ್ನು ಗಳಿಸ್ಬೇಕು ಅಂತ ಸದಾಕಾಲ ಆತುರತಿರುತ್ತೆ ಅಂತ. ಮತ್ತು ಈ ನಕ್ಷತ್ರದವರು ಚತುರರಾಗಿರ್ತಾರೆ. ಯಾರ ಹತ್ರ ಯಾವ ರೀತಿ ಮಾತಾಡಿದರೆ ನನ್ನ ಕೆಲಸ ಸುಲಭವಾಗಿ ಸಾಧನೆ ಆಗುತ್ತದೆ ಅಂತೇಳಿ ತುಂಬ ಚೆನ್ನಾಗಿ ನಕ್ಷತ್ರದವರು ಗೊತ್ತಿರುತ್ತೆ. ಹಾಗಾಗಿ ಯಾರ ಹತ್ರನೂ ಕೂಡ ನಿಷ್ಠೂರ ಮಾಡ್ಕೊಳ್ಳಲ್ಲ, ಆದರೆ ಎಲ್ಲರ ಜೊತೆ ಕೂಡ ಒಳ್ಳೆ ಮಾತುಗಳನ್ನು ಆಡ್ಕೊಂಡು ತುಂಬ ಚೆನ್ನಾಗಿ ಎಲ್ಲರ ಜೊತೆ ಬೆರೆತೋಗ್ತಾರೆ ಅಂತ. ಈ ನಕ್ಷತ್ರದವರು ಸದಾಕಾಲ ಉತ್ತಮ ವಿದ್ಯೆ ಬುದ್ಧಿಯನ್ನು ಒಳಗೊಂಡಿರ್ತಾರೆ ಅಂತ. ಅಂದರೆ ಸದಾಕಾಲ ಚತುರರಾಗಿ ಯಾವ ವಿದ್ಯೆಯನ್ನು ನಾನು ಓದಿಕೊಂಡು ಯಾವ ಕೆಲಸ ಮಾಡಿದರೆ ನನಗೆ ಒಳ್ಳೆ ಲಾಭ ಆಗತ್ತೆ ಅಂತ ಈ ವ್ಯಕ್ತಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅಂದರೆ ಈ ನಕ್ಷತ್ರದ ಜನವಾದವರು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಎಲ್ಲ ವಿದ್ಯೆಗಳನ್ನು ತುಂಬ ಸುಲಲಿತವಾಗಿ ಕಲಿತುಕೊಂಡು ಆ ಕೆಲಸದಲ್ಲಿ ಒಳ್ಳೆ ನೈಪುಣ್ಯಗಳನ್ನು ಪಡ್ಕೊಳ್ತಾರೆ ಅಂತ. ಸದಾಕಾಲ ಸತ್ಯಪ್ರಿಯರಾಗಿರ್ತಾರೆ. ಈ ವ್ಯಕ್ತಿಗಳಿಗೆ ಸತ್ಯ ಅಂದರೆ ಇಷ್ಟ ಅಂತ. ನೀ ತಪ್ಪನ್ನು ಮಾಡಿದರೂ ಕೂಡ ನಾ ತಪ್ಪು ಮಾಡಿದೀನಪ್ಪ ಅಂತ ಬಂದು ಡೈರೆಕ್ಟಾಗಿ ಹೇಳ್ಬಿಟ್ರೆ ಖಂಡಿತವಾಗಿ ಕ್ಷಮಿಸ್ತಾರೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ತಾನೂ ಕೂಡ ಸತ್ಯದಿಂದ ಇರಬೇಕು ಅಂತ ಅನ್ಕೋತಾರೆ. ಸದಾಕಾಲ ಇವರು ಎಲ್ಲರ ಜೊತೆ ನಾನು ಬೆರಿಬೇಕು, ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಅಥವಾ ನನ್ನ ಒಂದಷ್ಟು ಹಿತೈಷಿಗಳ ಬಳಗ ದೊಡ್ಡದಾಗಿರಬೇಕು ಅಂತ ಸದಾಕಾಲ ಯೋಚನೆ ಮಾಡ್ತಾರೆ. ಗೊತ್ತೋ ಗೊತ್ತಿಲ್ಲದೇನೋ ಇವರು ಆಡತಕ್ಕಂಥ ಮಾತುಗಳು ಒಂದಷ್ಟು ಎಡವಟ್ಟುಗಳನ್ನು ಮಾಡಿಬಿಡ್ತವೆ ಅಂತ ನಾಗಲೇ ತಿಳಿಸ್ಕೊಟ್ಟಿದ್ದೆ. ಈ ತಪ್ಪುಗಳನ್ನು ಮಾಡಿದ್ರೆ ಖಂಡಿತವಾಗಿ ಅಭಿವೃದ್ಧಿ ಕಷ್ಟ ಆಗತ್ತೆ ಅಂತ. ಆ ದೊಡ್ಡ ತಪ್ಪೇ ಇದು. ಅಂದರೆ ಟೆನ್ಷನ್ಸ್ ಜಾಸ್ತಿ ಮಾಡ್ಕೊಳ್ತಾರೆ ಈ ನಕ್ಷತ್ರದವರು. ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ವಿಚಾರಗಳಲ್ಲಿ ಗಾಬರಿ ಮಾಡಿಕೊಂಡು ಏನೋ ದೊಡ್ಡ ತಪ್ಪಾಗತ್ತೆ ಅಥವಾ ಏನೋ ದೊಡ್ಡ ವಿಚಾರಗಳಲ್ಲಿ ನಾನು ಕಳ್ಕೊಂಡ್ಬಿಡ್ತೀನಿ ಅಂತ ಆ ಥರದ ನಿರ್ಧಾರಗಳನ್ನು ಮಾಡಿಕೊಂಡು ಒಂದಷ್ಟು ವಿಚಾರಗಳಲ್ಲಿ ಗೊಂದಲವನ್ನು ಮಾಡ್ಕೊಂಡ್ಬಿಡ್ತಾರೆ. ಈ ವ್ಯಕ್ತಿಗಿರತಕ್ಕಂಥ ಬೆಲೆಯನ್ನು ಈ ವ್ಯಕ್ತಿಯೇ ಒಂದಷ್ಟು ವಿಚಾರಗಳಲ್ಲಿ ಕಳ್ಕೊಂಡ್ಬಿಡ್ತಾರೆ ಅಂತ. ಅಂದರೆ ಏನೋ ವಿಚಾರಗಳಲ್ಲಿ ಕೆಲಸ ಮಾಡ್ತಿರ್ತೀರಾ, ಯಾರೋ ನಿಮ್ಮ ಹೈಯರ್ ಅಥಾರಿಟಿಯವರೋ ಅಥವಾ ನಿಮ್ಮ ಯಾರೋ ಒಂದಷ್ಟು ಮಾಲೀಕರು ಆ ತಪ್ಪನ್ನು ಕಂಡುಹಿಡಿದು ಬಿಡ್ತಾರೆ ಅಂಥೇಳಿ ಸರಿ ಮಾಡೋಕೋ ಸರಿ ಮಾಡೋ ಆತರದಲ್ಲಿ ಇನ್ನಷ್ಟು ದೊಡ್ಡ ತಪ್ಪುಗಳನ್ನು ಮಾಡಿಬಿಡ್ತೀರ. ಅವಾಗ ಗೊತ್ತೋ ಗೊತ್ತಿಲ್ಲದೋ ಅಷ್ಟೂ ಸಂಪಾದನೆ ಮಾಡತಕ್ಕಂಥ ಹೆಸರುಗಳು ಒಂದಷ್ಟು ನಾಶವಾಗ್ತಾ ಬರುತ್ತೆ ಅಂತ. ಹಾಗಾಗಿ ಮಾಡತಕ್ಕಂಥ ಕೆಲಸದಲ್ಲಿ ಜಾಗೃತವಾಗಿರಿ. ಆತುರದ ನಿರ್ಧಾರ, ಆತುರದ ಮಾತುಗಳು ಸದಾಕಾಲ ನಿಮ್ಮನ್ನು ದುಃಖಕ್ಕೆ ಈಡು ಮಾಡುತ್ತೆ ಅಂತ. ಅಂದರೆ ಮಾಡತಕ್ಕಂಥ ಕೆಲಸ, ನೀವು ಯಾವ ಕೆಲಸ ಮಾಡಿದ್ರೂ ಸ್ವಲ್ಪ ಲಾಭವನ್ನೇ ಅಪೇಕ್ಷೆ ಮಾಡಿ ಅದರಲ್ಲಿ ಆರಾಮ್ಸೆ ಮಾಡಿ. ಅಂದರೆ ಎಲ್ಲವನ್ನೂ ಪಡ್ಕೊಳ್ಬೇಕು, ಎಲ್ಲ ಕೆಲಸವನ್ನು ನಾನೇ ಮಾಡಬೇಕು ಅಂತ ಆತುರಗಳ ಬೇಡ. ಮಾಡತಕ್ಕಂಥ ಕೆಲಸದಲ್ಲಿ ಒಂದಷ್ಟು ಶ್ರದ್ಧೆ ಇರಲಿ. ಆ ಶ್ರದ್ಧೆ ಅಂದರೆ ಒಂದಷ್ಟು ಅಚ್ಚುಕಟ್ಟಾಗಿ ಮಾಡಿ ಅಂತ. ಆತುರದಿಂದ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಎಲ್ಲವನ್ನೂ ಕೂಡ ಒಟ್ಟಿಗೆ ಮಾಡ್ತಾ ಹೋಗ್ತಾ ನಿಮ್ಮ ಹೆಸರುಗಳನ್ನು ಹಾಳು ಮಾಡ್ಕೊಬೇಡಿ ಅಂತ. ಮೂರನೇದು, ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ವಿಚಾರಗಳಿಗೆ ನೀವು ತಲೆ ಕೆಡಿಸ್ಕೋತೀರಾ ಅಂತ. ಅಂದರೆ ನೀವು ಈ ಸ್ವಭಾವ ಯಾವ ರೀತಿ ಇತ್ತಂದರೆ ಜನಗಳಿಗೆ ಈ ವ್ಯಕ್ತಿ ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲಪ್ಪ, ಇವನಾಯ್ತು ಒಂದು ಕೆಲಸ ಆಯಿತು ಅಂತ ಇರ್ತಾನೆ ಅಂತ ಅನ್ಕೊಳ್ತಾರೆ. ಅದು ದೊಡ್ಡ ತಪ್ಪು. ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿ ನನ್ನ ಬಗ್ಗೆ ಏನು ಅನ್ಕೊಂಡ್ಬಿಡ್ತಾನೋ, ಈ ವ್ಯಕ್ತಿ ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಿರ್ತಾನೋ, ಆ ವ್ಯಕ್ತಿಯ ಗುಣ ಏನು ನಾನು ತಿಳ್ಕೊಬೋದಾ, ಈ ಥರ ಒಂದಷ್ಟು ಆಲೋಚನೆಗಳು, ಅಂದರೆ ಡಿಟೆಕ್ಟಿವ್ ಅಂತ ಹೇಳ್ತೀವಿ ಗೊತ್ತಾ, ಆ ಥರ ವಿಚಾರಗಳಲ್ಲಿ ನಿಮ್ಮ ತಲೆಗಳಲ್ಲಿ ಓಡ್ತಾ ಇರುತ್ತೆ ಅಂತ. ಮತ್ತು ನೀವು ದೊಡ್ಡ ಆಹಾರ ಪ್ರಿಯರಾಗಿರ್ತೀರಾ ಅಂತ. ಬಗೆ ಬಗೆಯ ಇಷ್ಟವಾದ ಆಹಾರವನ್ನು ಸೇವಿಸಬೇಕು ಅಂತ ನಿಮ್ಗೆ ತುಂಬ ಇಷ್ಟ. ಅದೆಷ್ಟೇ ಕಿಲೋಮೀಟರ್ ದೂರ ಆಗಿರಲಿ ಹೋಗಿ ಸೇವಿಸಿ ಬರಬೇಕು ಅಂತ ಸದಾಕಾಲ ಅಪೇಕ್ಷೆಗಳನ್ನು ಮಾಡ್ತಿರ್ತೀರಾ ಅಂತ. ಸದಾಕಾಲ ನಿಮ್ಮಗಳಲ್ಲಿ ಸದಾಕಾಲ ನಿಮಗೆ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ಕೂಡ ಯಥೇಚ್ಛವಾಗಿ ಕಾಡಿಸುತ್ತದೆ ಅಂತ. ಪ್ರಮುಖವಾಗಿ ಅಜೀರ್ಣ ಸಮಸ್ಯೆಗಳು ಒಂದು ನೆನಪಿಟ್ಟುಕೊಳ್ಳಿ. ಈ ಅಜೀರ್ಣ ಸಮಸ್ಯೆಗಳು ಒಂದು ಸಲ ನಿಮಗೆ ಪ್ರವೇಶವಾದರೆ, ಅಂದರೆ ನಿಮ್ಮನ್ನು ದೇಹದಲ್ಲಿ ಒಕ್ಕರಿಸಿಕೊಂಡ್ರೆ ಗೊತ್ತೋ ಗೊತ್ತಿಲ್ಲದೋ ಅಷ್ಟೂ ವರ್ಷಗಳು ಬಾಧಿಸ್ಬೇಕಾಗತ್ತೆ ಅಂತ. ನೀವು ಇರುವಷ್ಟು ಅಷ್ಟು ವರ್ಷಗಳು ಬಾಧಿಸ್ಬೇಕಾಗ ನೀವಿರುವ ಅಷ್ಟು ವರ್ಷಗಳು ಅದು ಬಾಧಿಸ್ತವೆ ಅಂತ. ಹಾಗಾಗಿ ಆರೋಗ್ಯವನ್ನು ಯಥೇಚ್ಛವಾಗಿ ನೋಡಿಕೊಳ್ಳಿ. ಸದಾಕಾಲ ಶೀತದ ಪದಾರ್ಥಗಳಿಂದ ದೂರವಿರಿ. ಗೊತ್ತೋ ಗೊತ್ತಿಲ್ಲದೋ ತಿಂಗಳಿಗೆ ಒಂದು ಸಲಿಯೋ ಎರಡು ಸಲಿಯೋ ಕೆಮ್ಮಲು ಬರೋದು, ಶೀತ ಆಗೋದು ಅಥವಾ ಕಫಗಳು ಜಾಸ್ತಿ ಆಗ್ತಿರೋದು, ಇಂದಷ್ಟು ಸಮಸ್ಯೆಗಳಿಗೆ ಒಳಗಾಗ್ತಿರ್ತೀರ. ಸದಾಕಾಲ ಚಂದ್ರನ ಆರಾಧನೆ ಮಾಡಿ ಒಂದಷ್ಟು ವಿಚಾರಗಳಲ್ಲಿ ಖಂಡಿತವಾಗಿಯೂ ನಿಮಗೆ ಒಳ್ಳೆ ಲಾಭವಾಗತ್ತೆ ಆರೋಗ್ಯದ ವಿಚಾರದಲ್ಲಿ. ಈ ನಕ್ಷತ್ರದವರು ಯಾವ ಕೆಲಸವನ್ನು ಮಾಡಿದರೆ ಅಥವಾ ಯಾವ ಉದ್ಯೋಗವನ್ನು ಮಾಡಿದರೆ ಯಥೇಚ್ಛವಾಗಿ ಲಾಭ ಸಿಗುತ್ತೆ ಅಂತ ತುಂಬ ಜನ ಕೇಳ್ತಿರ್ತಾರೆ. ಈ ನಕ್ಷತ್ರದ ಜನವಾದರೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮುಂದುವರಿರಿ. ಅಂದರೆ ತುಂಬ ಜನ ಹೇಳ್ಬೋದು, ನಾನು ಬಿಸ್ನೆಸ್ಸನ್ನು ಮಾಡಬೇಕು ಅಂತ. ಅಂದರೆ ಅರ್ಶಿನ ಕುಂಕುಮ ಅಂದರೆ ಬನ್ಸಾರಿ ಅಂಗಡಿಗಳನ್ನ ಪ್ರಾರಂಭಿಸೋದಾಗಿರ್ಬೋದು, ಅಥವಾ ಪೂಜೆಗೆ ಉಪಯುಕ್ತ ಮಾಹಿತಿಗಳನ್ನು ಕೊಡತಕ್ಕಂಥ ಕೊಡತಕ್ಕಂಥ ಒಂದಷ್ಟು ವಿಚಾರಗಳಲ್ಲಿ ತೊಡಗಿಸ್ಕೊಂಡಾಗಿರ್ಬೋದು, ಅಥವಾ ಒಂದಷ್ಟು ವಿಚಾರಗಳನ್ನು ಫೋಟೋ ಫ್ರೇಮ್ಗಳನ್ನು ಮಾಡೋದಾಗಿರ್ಬೋದು ದೇವರದ್ದು, ಈ ಥರ ವ್ಯಾಪಾರವನ್ನು ಮಾಡಿ ಲಾಭವನ್ನು ಯಥೇಚ್ಛವಾಗಿ ಪಡೆದುಕೊಳ್ತೀರಾ. ಯಾರು ಕಬ್ಬಿಣದ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸಿಮೆಂಟ್ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಮನೆಗೆ ಕಟ್ಟಡಕ್ಕೆ ಕಟ್ಟತಕ್ಕಂಥ ಯಾವುದೇ ವಸ್ತುಗಳನ್ನು ನೀವೇನಾರ ಪ್ರಾರಂಭ ಮಾಡಬೇಕು, ಅಥವಾ ನಾನೇ ಅದನ್ನು ಪ್ರೊಡಕ್ಷನ್ಸ್ ಮಾಡೋ ಥರ ಮಾಡಬೇಕು, ಅಥವಾ ಅದನ್ನು ತಂದಿಟ್ಕೊಂಡು ಶೇಖರಣೆ ಮಾಡಿಕೊಂಡು ನಾನು ಸೇಲ್ ಮಾಡಬೇಕು, ಅಂಗಡಿಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಮಾಡಿ. ಈ ನಕ್ಷತ್ರದವ್ರಿಗೆ ಲಾಭ ಯಥೇಚ್ಛವಾಗತ್ತೆ. ಇನ್ನು ಕೆಲವರು ಅಂದ್ಕೊಳ್ತಾರೆ, ನಾವು ದೊಡ್ಡ ಮಾಲ್ಗಳನ್ನು ಕಟ್ಟಬೇಕು, ಚೌಟ್ರಿಗಳನ್ನು ಮಾಡಬೇಕು, ಅಥವಾ ಒಂದಷ್ಟು ಸೇವಕರ ಅಂದರೆ ಒಂದಷ್ಟು ಕೆಲಸದವ್ರನ್ನ ಇಟ್ಕೊಂಡು ನಾನು ಕೆಲಸವನ್ನು ಮಾಡಿಸತಕ್ಕಂಥದ್ದು, ಅದು ಅಡುಗೆ ಕ್ಯಾಟ್ರಿಂಗ್ ಆಗಿರ್ಬೋದು, ಅಥವಾ ಫ್ಲವರ್ ಡೆಕೋರೇಷನ್ಸ್ ಆಗಿರ್ಬೋದು, ಅಥವಾ ಯಾವ್ದಾರ ಒಂದಷ್ಟು ಸೆಕ್ಯೂರಿಟಿ ಗಾರ್ಡ್ಗಳನ್ನು ನಾನು ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಖಂಡಿತವಾಗಿಯೂ ಈ ನಕ್ಷತ್ರದವರು ಈ ಎಲ್ಲ ಕೆಲಸಗಳನ್ನು ಮಾಡಿ ನಿಮಗೆ ಲಾಭ ಯಥೇಚ್ಛವಾಗಿ ದೊರೆಯುತ್ತದೆ. ಯಾರು ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ಸಮಸ್ಯೆಗಳಲ್ಲಿ ತೊಡಗಿಕೊಂಡಿರ್ತೀರ, ಅವರು ಶಿವನ ಆರಾಧನೆಯನ್ನು ಯಥೇಚ್ಛವಾಗಿ ಮಾಡಿ ನಿಮ್ಮ ಹತ್ರದಲ್ಲಿರತಕ್ಕಂಥ ಶಿವನ ದೇವಸ್ಥಾನಕ್ಕೆ ಹೋಗಿ ಸೋಮವಾರದೊತ್ತು ಯಾರು ದರ್ಶನ ಮಾಡ್ತಾರೋ ಖಂಡಿತವಾಗಿಯೂ ಒಳ್ಳೆ ಲಾಭ ದೊರೆಯುತ್ತದೆ. ಜೀವನದಲ್ಲಿ ಒಂದು ಬಾರಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡಿ ಬನ್ನಿ. ಖಂಡಿತವಾಗಿಯೂ ಮನಸ್ಸಿನಲ್ಲಿ ಯಾವ ಅಪೇಕ್ಷೆ ಇರುತ್ತೋ ಆ ಅಪೇಕ್ಷೆ ಒಂದು ವರ್ಷದೊಳಗಾಗಿ ಈಡೇರುತ್ತದೆ. ಆ ಶಿವನ ಅನುಗ್ರಹ ಪ್ರತಿಯೊಬ್ಬರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ನಕ್ಷತ್ರದೊಂದಿಗೆ ಸಿಗೋಣ. ಈ ಮುಂದಿನ ನಕ್ಷತ್ರದವರು ಸದಾಕಾಲ ಮನಸ್ಸನ್ನು ಗೊಂದಲ ಮಾಡಿಕೊಂಡು ಸುತ್ತಲಿನ ವಾತಾವರಣವನ್ನು ಕೂಡ ಗೊಂದಲದಲ್ಲಿಟ್ಟಿಸ್ಕೊಳ್ಳೋಕೆ ಸದಾಕಾಲ ಗೊತ್ತೋ ಗೊತ್ತಿಲ್ಲದೋ ಮಾಡ್ಕೊಂಡ್ಬಿಡ್ತಾರೆ. ಆ ಲಕ್ಷಣವನ್ನು ಹೀಗೆ ಸರಿ ಮಾಡ್ಕೊಳ್ಬೋದು. ಆ ನಕ್ಷತ್ರದವರು ಯಾವ ಕೆಲಸ ಮಾಡಿದರೆ ಒಳ್ಳೆ ಶ್ರೇಯಸ್ಸನ್ನು ಸಂಪಾದನೆ ಮಾಡ್ತಾರೆ ಅಂಥೇಳಿ ತಿಳಿಸಿಕೊಡ್ತೇನೆ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಹರಿ ಓಂ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media. Namma Kannada Facebook ಪೇಜ್ನ like ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon.